ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನೆಲ್ Kannada Mom talks. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಏನಪ್ಪ ಸೀರೆ ಉಟ್ಕೊಳ್ಳೋದಲ್ಲ ನಿಶಾ ಅಂತ ಅಂದರೆ, ಇವತ್ತು ಭೀಮ್ನ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಭೀಮ್ನ ಅಮಾವಾಸ್ಯೆ ಮಾಡೋಣ ಅಂತ ಸೀರೆ ಉಟ್ಕೊಂಡಿದ್ದೀನಿ. ಎಷ್ಟು ಇವಾಗ ಸಂಜೆ 6:30ಗೆ ಮಾಡ್ತಾಯಿದ್ದೀನಿ, ಯಾಕಂದರೆ ಬೆಳಗ್ಗೆ ಎಲ್ಲ ಬೇರೆ ಎಲ್ಲ ಕೆಲಸ ಇತ್ತು. ಅದಕ್ಕೆ ಈಗ ತಲೆಗೆ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಇವ್ರಿಗೆ ಪೂಜೆ ಮಾಡೋಣ ಅಂತ ಇದ್ದೀನಿ.
ಈ ಸೀರೆ ಏನಿದೆ ಇವತ್ತೇನು ಉಟ್ಕೊಂಡಿದ್ದೀನಿ ಅಲ್ವಾ, ಈ ಸೀರೆನ ನಾನು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದೆ. ಒಂಥರ ನಂಗೆ ಇದು ಮೆಟೀರಿಯಲ್ ಅಂತೂ ಸಾಫ್ಟ್ ಥರ ಸಾಫ್ಟ್, ತುಂಬ ಇಷ್ಟ ಆಯಿತು. ಮತ್ತು ಇದಕ್ಕೆ ಈ ಥರ ಬ್ಲೌಸ್ ಹೊಲ್ಸಿದ್ದೀನಿ. ವಿ ನೆಕ್ ತುಂಬ ಫ್ಯಾಷನ್ ಅಲ್ವಾ ಈಗ ಆ ಥರ. ಮತ್ತು ನೋಡಿ ಈ ಥರ ಸಿಲ್ಕ್ ಪೆಟ್ಟಿಕೋಟ್ ಬರುತ್ತೆ ಅಲ್ವಾ, ನಾನು ಈ ನಡುವೆ ಇದೇ ತೊಗೊಂಬಿಡ್ತೀನಿ. ಒಂಥರ ತುಂಬ ಕಂಫರ್ಟಬಲ್ ಅಂತ ಅನಿಸುತ್ತೆ ನನಗೆ ಕಾಟನ್ ಪೆಟ್ಟಿಕೋಟ್ಗಿಂತ. ಎಸ್ಪೆಷಲಿ ಈ ಥರ ಸ್ಯಾರಿಗಳಿಗೆ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಕೂದಲಿನ್ನ ಸರಿಯಾಗಿ ಒಣಗಿಲ್ಲ, ಅದಕ್ಕೇ ಹಾಗೆ ಹೆಂಗೋ ಒಂದು ತಲೆ ಬಾಚ್ಕೊಂಡು ಕ್ಲಿಪ್ನ ಹಾಕೋತಾ ಇದ್ದೀನಿ. ಬೆಳಗ್ಗೆ ಎಲ್ಲ ತುಂಬ ಕೆಲಸ ಇತ್ತು, ದೇವತ್ನ ಥೆರಪಿ ಕರ್ಕೊಂಡು ಹೋಗ್ಬೇಕಿತ್ತು ಎಲ್ಲ, ಅದಕ್ಕೇ ಬೆಳಗ್ಗೆ ನನಗೆ ಪೂಜೆ ಮಾಡೋಕ್ಕಾಗಲಿಲ್ಲ. ಇನ್ನೊಂದೇನು ಗೊತ್ತಾ, ಈ ಥರ ಸೀರೆಗಳೆಲ್ಲ ಹಾಕೊಳ್ಳುವಾಗ ನನಗೆ ಅನಿಸುತ್ತೆ ಸ್ವಲ್ಪ ಜಾಸ್ತಿ ಒಂದು ಇನ್ನೂ 2-3 kg weight ಇದ್ದರೆ ಆವಾಗ ಇನ್ನೂ ಚೆನ್ನಾಗಿ ಅನಿಸುತ್ತೆ ಸೀರೆ ಹಾಕ್ಕೊಂಡಾಗ ಅಂತ. ಮತ್ತು ಬಳೆಗಳು ರೆಡಿ ಮಾಡ್ಕೋತಾ ಇದ್ದೀನಿ ಯಾವ್ದು ಹಾಕ್ಕೊಳ್ಳೋದು ಅಂತ. ನನಗೆ ತುಂಬ ಬಳೆಗಳು ಹಾಕೊಳ್ಳೋಕೆ ಇಷ್ಟ ಆಗಲ್ಲ, ಅದಕ್ಕೆ ಸಿಂಪಲ್ಲಾಗೆ ಒಂದು ಚಿನ್ನದ ಬಳೆ ಇದೆ ಅಲ್ವಾ, ಅದ್ರ ಜೊತೆ ಈ ಬಳೆನ ಪೋಣಿಸಿ ಅಂದರೆ ಸೇರಿಸಿ ಹಾಕೊಳ್ಳೋಣ ಅಂತ. ಆ ಬಳೆ ಸ್ಟ್ಯಾಂಡ್ ಏನಿತ್ತು ನೋಡಿ, ಬಳೆ ಇಟ್ಕೊಂಡಿದ್ದೀನಲ್ಲ, ಅದನ್ನು ನನ್ನ ಫ್ರೆಂಡ್ ಕುಂಕುಮಕ್ಕೆ ಅಂತ ಕೊಟ್ಟಿದ್ಲು. ಈ ಜುಮ್ಕಿನೂ ಅಷ್ಟೇ, ಹೋದ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ತೊಗೊಂಡಿದ್ದು. ನನಗೆ ತುಂಬ ಇಷ್ಟವಾಗಿದ್ದು ಜುಮ್ಕಿ ಅಂದರೆ ಇದೇ ನೆನ್ನೆ. ಅರೌಂಡ್ ಎಷ್ಟು ಗೊತ್ತಾ, 5 ಗ್ರಾಮೋ 6 ಗ್ರಾಮೋ ಇದೆ, ನನಗೆ ಅಷ್ಟು ನೆನಪಿಲ್ಲ. ನಂದು ಒಂದು ನೆಕ್ಲೆಸ್ ಇದೆ, ಅದಕ್ಕೆ ಇದು ಕರೆಕ್ಟಾಗೆ ಪೇರ್ ಆಗುತ್ತೆ ಅಂತ ಈ ಜುಮ್ಕಿನ ತೊಗೊಂಡಿದ್ದು. ನಾವು ಯಾವುದು ಏನೇ ತೊಗೊಂಡ್ರು ಮೈಸೂರು ಹರಿ ಜುವೆಲ್ಸ್ ಅಶೋಕ ರೋಡಲ್ಲಿ ಏನಿದೆ ಅಲ್ಲೇ ತೊಗೊಳ್ಳೋದು. ಪ್ರತಿಯೊಂದು ಒಡವೆನೂ ನೋಡಿ. ಈ ಸೀರೆಗೆ ಈ ಮಾಂಗಲ್ಯ ಚೈನಲ್ಲಿ ನಾನು ಮೋಪ್ ಹಾಕ್ಸಿರೋದಕ್ಕೆ ಬೇರೆ ಏನು ಹಾಕೋಬೇಕು ಅಂತಲೇ ಇಲ್ಲ, ಸಿಂಪಲ್ಲಾಗಿ ಚೈನ್ ಹಾಕೊಂಡ್ರೆ ಸಾಕು, ಅದೇ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನಂಗೆ ಇನ್ನೊಂದೇನೆಂದರೆ, ನನಗೆ ತುಂಬ ದೊಡ್ಡ ದೊಡ್ಡ ಜುಮ್ಕಿ ಎಲ್ಲ ಹಾಕ್ಕೊಂಡ್ರೆ ಏನೋ ಒಂಥರ ಕಾನ್ಷಿಯಸ್ ಅಂತ ಅನಿಸ್ಬಿಡುತ್ತೆ, ಏನೋ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದ್ದೀನಿ ನಾನು ಅಂತ. ಅದಕ್ಕೆ ನಮ್ಮಮ್ಮ ಎಷ್ಟು ಒಳ್ಳೊಳ್ಳೆ ದೊಡ್ಡ ದೊಡ್ಡ ಕಿವಿ ವಾಲೆ ಮಾಡಿಸಿದ್ದಾರೆ. ನಾನು ಆಗಲಿ, ನಮ್ಮ ಅಕ್ಕ ಆಗಲಿ, ನಮ್ಮ ಅಕ್ಕನ ಮಗಳಾಗಲಿ, ಎಲ್ಲರೂ ಅಷ್ಟೇ, ನಾವೆಲ್ಲ ಚಿಕ್ಕ ಚಿಕ್ಕದೇ ಇಷ್ಟಪಡೋದು ಹೊರತು ದೊಡ್ಡ ದೊಡ್ಡ ಇಯರಿಂಗ್ಸ್ ಅಂತೂ ಇಷ್ಟನೇ ಪಡಲ್ಲ. ನಮ್ಮಮ್ಮ ಹೇಳ್ತಾ ಇರ್ತಾರೆ, ಏನಾದ್ರು ಮಾಡಿಸ್ಕೊಳ್ಳುವಾಗ ಗಟ್ಟಿಯಾಗಿ ಮಾಡಿಸ್ಕೊ, ಚಿಕ್ಕ ಪುಟ್ಟದ್ದು ಮಾಡಿಸ್ಕೋಬೇಡ ಅಂತ. ಬಟ್ ಏನು ಮಾಡೋದು, ನನಗೆ ಇದು ಚಿಕ್ಕದೇ ಇಷ್ಟ. ಇಷ್ಟ ಆಯಿತಾ ಇಯರಿಂಗ್ಸು ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನನಗೆ ಅಮ್ಮ ಹೋಗೋಕ್ಕಿಂತ ಮುಂಚೆ ನೀಟಾಗಿ ಬೆಳ್ಳಿ ಸಾಮಾನುಗಳೇನಿತ್ತಲ್ವ ಅದನ್ನೆಲ್ಲ ತೊಳೆದು ಕೊಟ್ಬಿಟ್ಟು ಹೋದರು. ಯಾಕಂದರೆ ನನಗೆ ಆ್ಯಕ್ಚುಲಿ ನಿಜವಾಗ್ಲೂ ಹೇಳ್ತೀನಿ, ಕೈ ನೋವು ಇರೋದ್ರಿಂದ ಜಾಸ್ತಿ ಉಜ್ಜೋಕ್ಕಾಗಲ್ಲ ನನಗೆ, ಉಜ್ಜಿದ್ರೆ ಸಿಕ್ಕಾಪಟ್ಟೆ ನೋವು ಬಂದ್ಬಿಡುತ್ತೆ. ಮತ್ತು ಇದೆಲ್ಲ ತಾಮ್ರದ್ದು, ತಾಮ್ರ ಹಿತ್ತಾಳೆ ಏನಪ್ಪ ನನಗೆ ಯಾವಾಗಲೂ ಕನ್ಫ್ಯೂಸ್. ಅದ್ರದ್ದು ಎಲ್ಲ ಸಾಂಬ್ರಾಣಿದೆಲ್ಲ ಇಟ್ಕೊಂಡಿದ್ದೀನಲ್ವ, ಅದನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಹೋದರು. ಇದೊಂದು ಬೆಳ್ಳಿ ತಟ್ಟೆ ಮತ್ತು ಇದನ್ನೊಂದು ತೊಳೆದಿರಲಿಲ್ಲ ನೋಡಿ ಅಮ್ಮ, ಇವಾಗ ಬೇಕಲ್ಲ, ಅದಕ್ಕೆ ತಕ್ಕ ಮಟ್ಟಿಗೆ ನಾನೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇವಾಗ ತಾನೇ ಫ್ರೆಶ್ಶಾಗಿ ಎಲ್ಲ ಇಡೀ ವಾರಕ್ಕೆ ಏನು ಬೇಕು ಸಾಮಾನು ತರಿಸ್ದೆ, ಅದ್ರ ಜೊತೆ ಸ್ವಲ್ಪ ಹೂವು ತರಿಸ್ಬಿಟ್ಟೆ, ಬೇಕಲ್ವ ಈಗ ಪೂಜೆಗೆ ಅಂತ. ಇವ್ರಿಗೆ ಟೀ ಮತ್ತು ದಿವ್ಯತ್ಗೆ ಹಾಲು ಅದನ್ನು ರೆಡಿ ಮಾಡಿಟ್ಟಿದ್ದೀನಿ. ನಾನು ಇವತ್ತು ಯಾಕೆ ಇಷ್ಟು ಲೇಟ್ ಆಯಿತು ಅಂದರೆ, ಬೆಳಗ್ಗೆ ಒಂದು ಥೆರಪಿ ಕ್ಲಾಸ್ ಇತ್ತು, ಸಂಡೇ ಬಟ್ ಅಂದರೂ ಒಂದು ಥೆರಪಿ ಕ್ಲಾಸ್ ಇತ್ತು. ಪ್ಲಸ್ ಅದ್ರ ಜೊತೆ ಇವನು ಅದರಿಂದ ಬಂದ್ವಿ. ಅದಾದಮೇಲೆ ಇವರು ಸ್ವಿಮ್ಮಿಂಗಿಗೆ ಅಂತ ಕರ್ಕೊಂಡೋದ್ರು. ಅಲ್ಲಿಂದ ಬಂದಮೇಲೆ ಮತ್ತೆ ನಾನು ಅಡುಗೆ ಗಿಡ್ಗೆ ಎಲ್ಲ ಮಾಡಿ ತಲೆಗೆ ಸ್ನಾನ ಮಾಡಿಕೊಂಡು ಎಲ್ಲ ಮಾಡಿ ಸುಸ್ತಾಗೋಗಿತ್ತು, ಸುಮ್ಮನೆ ಆ ಕಡೆ ಮಲ್ಕೊಂಬಿಟ್ಟಿದ್ದೆ. ಸಂಜೆ ಎದ್ದು ನೆಮ್ಮದಿಯಾಗೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಆಮೇಲೆ ಇನ್ನೊಂದೇನು ಗೊತ್ತಾ ನೋಡಿ, ನಾವೇನೇ ವಸ್ತ್ರಗಳು ಏನು ಹಾಕೊಂಡ್ರು ನಾವು ಎಲ್ಲಿವರೆಗೂ ಕುಂಕುಮ ಇಡಲ್ಲ ಅಲ್ವಾ ಮುಖಕ್ಕೆ, ಅಲ್ಲಿವರೆಗೂ ಏನೋ ಅದೊಂಥರ ಲಕ್ಷಣನೇ ಅನ್ಸಲ್ಲ ಅಲ್ವಾ. ಇದೊಂದು ಚಿಕ್ಕ ಟಬ್ದಲ್ಲಿ ನಾನು ರಂಗೋಲಿನ ಇಟ್ಕೊಂಡಿದ್ದೀನಿ. ಅಪಾರ್ಟ್ಮೆಂಟಲ್ಲಿರೋದ್ರಿಂದ ಏನು ದೊಡ್ಡದಾಗೆಲ್ಲ ರಂಗೋಲಿ ಹಾಕೋಕ್ಕಾಗಲ್ಲ, ಅದಕ್ಕೆ ಸುಮ್ಮನೆ ಚಿಕ್ಕದಾಗಿ ಎಷ್ಟಾಗುತ್ತೆ ಅಷ್ಟು ಈ ಥರ ಒಂದೆರಡು ಲೈನ್ನ ಹಾಕ್ಬಿಟ್ಟು ಒಂದು ಏನಾದ್ರು ಒಂದು ಚಿಕ್ಕ ಡಿಸೈನ್ನ ಮಾಡ್ಕೋತೀನಿ ಪ್ರತಿ ಸತಿ. ತುಳಸಿ ಗಿಡಗಳು, ತುಳಸಿ ಒಂದು ದೊಡ್ಡ ತುಳಸಿ ಇತ್ತು, ಅದ್ರ ಜೊತೆ ಇನ್ನೊಂದೆರಡು ಚಿಕ್ಕ ತುಳಸಿ ಏನಿದೆ ಅದನ್ನು ಹಾಕಿಟ್ಟಿದ್ದೀನಿ. ಅಮ್ಮ ಈ ಸತಿ ಬಂದಾಗ ನೆಟ್ಬಿಟ್ಟು ಹೋದರು.
ಏನು ಬೇಕಾದ್ರೂ ಬರುತ್ತೆ ನಮ್ಮ ಮನೇಲಿ. ಸ್ವಲ್ಪ ತುಳಸಿ ಮತ್ತು ವೀಳ್ಯದೆಲೆ ಜಾಸ್ತಿ ಬೆಳಕಿಲ್ಲ ಅಲ್ವಾ, ಬಿಸಿಲಿಲ್ವಲ್ಲ, ಅದಕ್ಕೆ ಬರೋದು ಕಮ್ಮಿ.
ನನಗೆ ಪೂಜೆ ಮಾಡೋದ್ರಿಂದ ತುಂಬ ಇಷ್ಟ. ನನಗೆ ಒಂದೆರಡು ಇದರಲ್ಲಿ ನೆಮ್ಮದಿ ಸಿಗುತ್ತೆ. ಒಂದು ಪೂಜೆ ಮಾಡೋದು, ಇನ್ನೊಂದು ಗಿಡಗಳು ಬೆಳೆಸೋದು, ಇನ್ನೊಂದು ಕ್ಲೀನ್ ಮಾಡೋದು. ಈ ಮೂರರಲ್ಲಿ ನನಗೆ ತುಂಬ ನೆಮ್ಮದಿ ಬರುತ್ತೆ. ಇನ್ನೊಂದೇನೆಂದರೆ ಮೂರಲ್ಲೂ ಅಷ್ಟು ನನ್ನ ಪ್ರಕಾರ ನಾನು ಬಿಟ್ಬಿಡ್ಬೇಕು. ಈಗ ಪೂಜೆ ಮಾಡುವಾಗ ನನಗೆ ನಮ್ಮಮ್ಮ ಬಂದು ಈ ಥರ ಮಾಡು ಆ ಥರ ಮಾಡು ಅಂದರೆ ನಂಗೆ ಇಷ್ಟ ಆಗಲ್ಲ. ನಂಗೆ ಹೆಂಗೆ ನನಗೆ ಮನ್ಸಾರ ನನಗೆ ಹೆಂಗೆ ಇಷ್ಟ ಆಗುತ್ತೆ ಅಚ್ಚುಕಟ್ಟಾಗಿ ಆ ಥರ ಮಾಡ್ತೀನಿ ಹೊರತು ಯಾರು ಈ ಥರ ಮಾಡು ಆ ಥರ ಮಾಡು ಅಂದರೆ ನಂಗೆ ನನ್ನ ಪ್ರಕಾರ ಎಷ್ಟು ಕರೆಕ್ಟಾಗಿರುತ್ತೆ ಆ ಥರ ನೆಮ್ಮದಿಯಾಗಿ ನನ್ನ ಟೈಮ್ ತೊಗೊಂಡು 1 ಅವರ್ ತೊಗೋತೀನಿ ನಾನು ಪೂಜೆ ಮಾಡೋಕ್ಕೆ, ನೆಮ್ಮದಿಯಾಗಿ ಮಾಡ್ತೀನಿ.
ದಿವಿತಣ್ಣನಿಗೆ ಹಾಲು ಹಾಕ್ಕೊಟ್ಟೆ, ಅವನು ಹಾಲು ಕುಡಿಯೋವರೆಗೂ ಆಗುತ್ತೆ ಒಂದು, ಅಲ್ಲಿವರೆಗೂ ನಾನು ಅರ್ಧ ಕೆಲಸ ನಂದು ಮುಗಿಸೇ ಬಿಟ್ಟಿರ್ತೀನಿ.
ಆಷಾಢ ಅಲ್ವಾ, ಆಷಾಢಕ್ಕೆ ಅಂತ ಇದನ್ನಿಟ್ಟಿದೆ ಕಳಸನ, ಅದಕ್ಕೆ ಅದ್ರ ಕಳಸ ಚೊಂಬಿಲ್ವಲ್ಲ ಅದಕ್ಕೆ ಇದನ್ನೇ ಉಪಯೋಗಿಸ್ತಾ ಇದ್ದೀನಿ. ಇನ್ನೊಂದು ಚೊಂಬು ತೊಗೊಂಡಿದ್ದೀನಿ ಕಾಲು ತೊಳೆಯೋಕ್ಕೆ ಅಂತ. ಇದಿದೆ ಅಲ್ವಾ, ಇದರಲ್ಲೂ ಯಾವುದಕ್ಕೂ ನೀರು ಇಟ್ಕೊಂಡ್ಬಿಡ್ತೀನಿ. ನೀರು ಇಟ್ಕೊಂಡು ತಟ್ಟೆ ತೊಳೆಯೋಕ್ಕೆ ನೋಡಿ ಇದನ್ನು ತೊಗೊಂಡಿದ್ದೀನಿ ದೊಡ್ಡ ಬ್ಲೌಸ್. ಅಯ್ಯೋ, ನಾನು ನೀಡಲ್ ಥೆರಪಿ ಎಲ್ಲ ಮಾಡಿಸಿ ಮಾಡಿಸಿ ನನಗೊಂದು ಗುಳ್ಳೆ ಇರಲಿಲ್ಲ, ಒಂದು ಗುಳ್ಳೆ ಇರಲಿಲ್ಲ ನನಗೆ ಗೊತ್ತಾ. ಬೆನ್ನು ಅಷ್ಟು ಚೆನ್ನಾಗಿ ಅನ್ಸೋದು ಬ್ಲೌಸ್ ಹಾಕ್ಕೊಂಡ್ರೆ. ಅದೇನೋ ಹೇಳ್ತಾರಲ್ಲ ಹಂಗೆ, ಅದು ಯಾಕೆ ಕಂಡುಬಿತ್ತೇನೋ ಗೊತ್ತಿಲ್ಲ. ಆ ಥೆರಪಿ ಈ ಥೆರಪಿ ಮಾಡಿಸಿ ಮಾಡಿಸಿ ನೋಡಿ ಹೆಂಗ ಹೋಗಿದೆ ಅಂತ ಬೆನ್ನೆಲ್ಲ. ಏನು ಮಾಡೋಕ್ಕಾಗಲ್ಲ ಅಲ್ವಾ, ನೋವಿದ್ದಾಗ ಏನೇನು ಇಂಥ ಥೆರಪಿ ಟ್ರೈ ಮಾಡಿಲ್ಲ ಅಂತ ಇಲ್ಲ, ನಾನು ಎಲ್ಲ ಪ್ರತಿಯೊಂದು ಟ್ರೈ ಮಾಡಿದ್ದೀನಿ. ಬ್ಲೌಸ್ಗಳು ಎಲ್ಲ ಲೂಸ್ ಆಗೋಗ್ತಾ ಇದ್ದಾವೆ, ಸಣ್ಣ ಆಗಿ ಆಗಿ ಬ್ಲೌಸ್ ಎಲ್ಲ ಲೂಸ್ ಆಗೋಗ್ತಾ ಇದೆ ನೋಡಿ. ಹೊಲ್ಸಿದ್ದು ಆವಾಗಲೇ ಸಣ್ಣ ಇದ್ದೆ ಅನ್ಕೋತಾ ಇದ್ದೆ, ಆವಾಗಲೇಗಿಂತ ಈಗಿನ್ನ ಲೂಸ. ಮೆಡಿಸಿನ್ಸ್ ತೊಗೋತೀನಿ ಅಲ್ವಾ, ಜಾಸ್ತಿ ತಿನ್ನೋಕ್ಕಾಗಲ್ಲ, ಒಂಥರ ಬಾಯೆಲ್ಲ ಒಣಗ್ದಂಗೆ ಆಗೋಗುತ್ತೆ. ಹಿಂಸೆ ಪಟ್ಟು ಏನಾದ್ರು ತಿಂತಾ ಇದ್ದೀನಿ ಈಗ. ಅದಕ್ಕೆ ಏನು ಗೊತ್ತಾ, ಒಂಥರ ಹೆಲ್ದಿ ವೇಯಲ್ಲಿ ವೆಯ್ಟ್ ಲಾಸ್ ಆದರೆ ಅದೊಂಥರ ಖುಷಿ. ಈ ಥರ ಬೇಜಾರಾಗಿ ಅಂದರೆ ಹುಷಾರು ತಪ್ಪಿ ವೆಯ್ಟ್ ಲಾಸ್ ಆದರೆ ಅಂದರೆ ಮುಖದಲ್ಲೂ ಗ್ಲೋ ಹೊಟ್ಟೋಗುತ್ತೆ, ಆಮೇಲೆ ಏನೋ ಒಂಥರ ಮನಸ್ಸಲ್ಲೂ ನೆಮ್ಮದಿರಲ್ಲ ಅಲ್ವಾ. ಸರಿ ಬನ್ನಿ, ನಾನು ಮಾತಾಡ್ತಾ ನಿಂತ್ಕೊಂಡ್ಬಿಟ್ಟೆ. ಗೋ ಪುಟ್ಟು, ಗೋ ಪುಟ್ಟಿ. ಹ್ಞೂ ಆಯ್ತಾ, ಹಾಲು ಕುಡ್ದು say hi, here say happy friendship day.
Hi. Ship Day.
ಏ come here, happy friendship day say.
Happy Friendship Day.
Did you do? You got message now from your friend Devi today, Mrudula? Huh? What did she say? Happy Friendship Day.
ನಂದು ಲಾಂಗ್ ಪೆಂಡಿಂಗು ದೇವ್ರ ಮನೆ ಮಾಡಿಸ್ಬೇಕು ಅಂತ ಇತ್ತಲ್ವ, ಇವ್ರು ಹಂಗೇನೆ ಹೋದ ತಿಂಗಳು ಮಾಡಿಸ್ತೀನಿ ಅಂತ ಅಂದ್ಬಿಟ್ಟು ಹೋದ ತಿಂಗಳಿಲ್ಲ ಏನೋ ಶಾರ್ಟೇಜ್ ಆಯಿತು ಹಂಗೆ ಹಿಂಗೆ ಅಂತ ಮಾಡಿಸ್ಲೇ ಇಲ್ಲ. ಅದಕ್ಕೆ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಹೇಳ್ಬಿಟ್ಟಿದ್ದೀನಿ ಫಸ್ಟೇ ನೋಡಿ, ಭೀಮ್ನ ಅಮಾವಾಸ್ಯೆ ಪೂಜೆ ಮಾಡ್ತಾಯಿದ್ದೀನಿ, ನನಗೇನಂದರೆ ನೀವು ಕರ್ಕೊಂಡು ಹೋಗ್ಬಿಟ್ಟು ಇವತ್ತು ಆರ್ಡರ್ ಕೊಡಿಸ್ಲೇಬೇಕು ಅಂತ. ಆಮೇಲೆ ಇನ್ನೊಂದೇನು ಗೊತ್ತಾ, ನಿಮಗೆ ಹೋದ ವೀಡಿಯೋಲ್ಲೂ ಹೇಳಿದ್ದೆ, ನಿಮ್ಮ ಮನೇಲಿ ಏನಾರು ಒಂಚೂರು ನೆಗೆಟಿವಿಟಿ ಇದ್ದರೂ ಹಂಗೇನಾರು ಅನ್ನಿಸ್ತಾ ಇದ್ದರೆ ಸುಮ್ಮನೆ ಉಗ್ರ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ, ಅಂದರೆ ಉಗ್ರ ಆಂಜನೇಯನ ಆ ಫೋಟೋ ಏನು ಬರುತ್ತೆ ಅಲ್ವಾ, ಅದನ್ನು ನೀವು ಮನೇಲಿ ಹಾಕ್ಬಿಡಿ. ಅದನ್ನು ಮನೇಲಿ ಹಾಕಿದ್ಮೇಲೆ ನೀವೇ ನೋಡ್ತೀರಾ ಎನರ್ಜಿ ಹೆಂಗೆ ಚೇಂಜ್ ಆಗುತ್ತೆ ಅಂದರೆ ಆ ರೀತಿಯಲ್ಲಿ ಚೇಂಜ್ ಆಗುತ್ತೆ. ನಾನಂತೂ ತುಂಬಾ ಎಕ್ಸ್ಪೀರಿಯನ್ಸ್ ಪಟ್ಟಿದ್ದೇನೆ. ಇನ್ನೊಂದೇನು ಗೊತ್ತಾ, ನಾನು ಯೂಟ್ಯೂಬ್ ಶುರು ಮಾಡಿದ್ಮೇಲೆ ವೀಡಿಯೋ ಇನ್ನೊಂದೇನು ಕಲ್ತಿದ್ದೇನೆ ಅಂದರೆ, ಬರೀ ನಾನು ನಿಮ್ಮ ಜೊತೆ ನನ್ನ ಟಿಪ್ಸ್ನ ಹಂಚ್ಕೊಳ್ಳೋದಲ್ಲ, ನೀವೂ ಅಷ್ಟೇ ಎಷ್ಟೊಂದು ಸತಿ ನಾನು ಏನಾದ್ರು ತಪ್ಪು ಮಾಡಿದಾಗ ನಿಶಾ ಈ ಥರ ಮಾಡಬೇಡಿ ಆ ಥರ ಮಾಡಬೇಡಿ ಅಂತೀರ. ಅವಾಗ ನಾನು ಕೂಡ ನಿಮ್ಗಳಿಂದ ಎಷ್ಟೊಂದು ಕಲ್ತಿದ್ದೀನಿ ವಿಷಯಗಳು ಗೊತ್ತಾ. ಕೊನೆಗೂ ಪೂಜೆ ಮಾಡೋಣ ಅಂತ ಶುರು ಮಾಡಿದ್ದೀನಿ ಇವ್ರನ್ನ ಕೂರಿಸ್ಬಿಟ್ಟು ಪೂಜೆಗೆ. ಇನ್ನೊಂದೇನೆಂದರೆ ಎಲ್ಲ ಪೂಜೆ ಮಾಡಿದೆ ಆಯಿತಾ, ನಾನು ಅರ್ಶಿನ ದಾರ ಹಾಕೋದೇ ಮರ್ತೇ ಹೋದೆ. ಅದೇನೋ ಗೊತ್ತಿಲ್ಲ, ಗಡ್ಬಿಡಿಲಿ ತಲೇಲಿ ಏನೇನೋ ಓಡ್ತಿರುತ್ತೆ ಒಂದೊಂದು ಸತಿ, ಹಂಗಾಗಿ ಅರ್ಶಿನ ದಾರನೇ ಮರ್ತುಬಿಟ್ಟೆ ಈ ಸತಿ ಕಟ್ಟೋದು. ಬಟ್ ಎನಿವೇಸ್ ಬೇರೆದನ್ನೆಲ್ಲ ಮಾಡಿದೆ ಪೂಜೆನ. ನಾನು ಇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ, ನಿಜವಾಗ್ಲೂ ಮನಸಾರೆ ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ಸುಮ್ಮನೆ ಹೇಳ್ಬಾರ್ದು, ನಮ್ಮಮ್ಮ ನಮ್ಮಪ್ಪನೂ ನನ್ನನ್ನು ಹಂಗೆ ಬೆಳೆಸಿದ್ರು. ಮದುವೆಗಿಂತ ಮುಂಚೆ ನನಗೆ ಯಾವುದೂ ಕಮ್ಮಿ ಏನೂ ಕಮ್ಮಿ ಇದೆ ಅಂತಲೇ ಹೇಳಂಗಿಲ್ಲ. ನಾನು ಏನು ಕೇಳ್ತೀನಿ ಆ ಥರ ಸಿಗೋ ಥರನೇ ಬೆಳೆಸಿದ್ರು. ಅದಾದಮೇಲೆ ನಾನು ಇವ್ರನ್ನ ಮದುವೆ ಮಾಡ್ಕೊಂಡ್ಮೇಲೆ ನಿಜವಾಗ್ಲೂ ಹೇಳ್ತೀನಿ, ಇವತ್ತುವರೆಗೂ ನನಗೆ ಇಂಥದ್ದು ಬೇಕು ಅಂತ ಕೇಳಿದ್ರೆ ಅದನ್ನು ಕೊಡಿಸೇ ಕೊಡಿಸ್ತಾರೆ. ಆಮೇಲೆ ಅಷ್ಟೇ ಖುಷಿಯಾಗಿ ನೋಡ್ಕೋತಾರೆ. ಮನೇಲಿ ಪ್ರತಿಯೊಂದು ಯಾವಾಗಲೂ ಸಾಮಾನಿರುತ್ತೆ. ನನ್ನನ್ನು ದೇವತನೂ ಅಷ್ಟು ಪ್ರೀತಿಯಾಗಿ ನೋಡ್ಕೋತಾರೆ ಇವರು.
ಆಯಿತು, ಪೂಜೆ ಮಾಡಿ ಇವರು ಹೊರಗಡೆ ಹೋಗಿ ಅದೇ ಪೂಜೆ ಆರ್ಡರ್ ಕೊಡಬೇಕಿತ್ತಲ್ಲ, ಅದಕ್ಕೆ ನೋಡೋಣ ಅಂದರೆ ಪ್ರತಿ ಸತಿ ಹೋದ ವರ್ಷ ದಿನ ಅಷ್ಟು ಸಂಡೇ ಹೋಗಿದ್ವಿ, ಅಷ್ಟೊತ್ತಿಗೆ ಕ್ಲೋಸ್ ಆಗಿತ್ತು. ನೋಡೋಣ ಈ ಸತಿ ಲಕ್ ಚೆಕ್ ಮಾಡ್ತೀನಿ. ಹೆಂಗಿದ್ರು ರೆಡಿ ಆಗಿದ್ದೀನಲ್ವ, ಚೂಡಿದಾರ್ ಚೇಂಜ್ ಮಾಡ್ಕೊಂಬಿಟ್ಟು ಹೋಗಿ ಬರೋಣ ಅಂತ ಅನ್ಕೋತಾ ಇದ್ದೀನಿ. ಹೋಗಿ ಸಿಕ್ಕಿದ್ರೆ ಒಳ್ಳೆಯದು, ಆರ್ಡರ್ ಕೊಟ್ಬಿಟ್ಟು ಬರೋಣ ಅಂತ.
ನೋಡಿ, ನಾನು ಇವ್ರಿಗೆ ಹೇಳಿದ್ದೆ, ನಾನು ಕೆಲಸಗಳೆಲ್ಲ ಮಾಡ್ಕೋತಾ ಇದ್ದೀನಿ, ನೀವು ಅಟ್ಲೀಸ್ಟು ಟೀ ಕುಡೀರಿ ಅಂದರೆ ಇಲ್ಲ, ಟೀ ಕುಡ್ದಿಲ್ಲ ಅವರು, ನನಗೋಸ್ಕರ ಟೀ ಕುಡಿಯೋಕ್ಕೆ ಅಂತ ಕಾಯ್ತಾ ಇದ್ದಾರೆ, ಅದಕ್ಕೆ ರೆಡಿ ಮಾಡ್ತಾ ಇದ್ದೀನಿ.
ಹೊಟ್ಟೆ ನೋವಾ? ಹಾಂ,
Come, come, let's finish it.
ಹೊಟ್ಟೆ ನೋವು ಏನಕ್ಕೆ? ಹೊಟ್ಟೆ ನೋವು? Stomach pain.
ಏನೋ ಗೊತ್ತಿಲ್ಲ, ಹೊಟ್ಟೆ ನೋವು ಅಂತ ಅಂತಿದ್ದಾನೆ. ಎರಡು ಒಂದು ಅಷ್ಟು ಕನ್ನಡ ಅಕ್ಷರಗಳು ಬರ್ತಾ ಇರುತ್ತೆ ಆಯಿತಾ, ವರ್ಡ್ಸು. ಸೊ ಮಧ್ಯ ಮಧ್ಯದಲ್ಲಿ ಹೇಳ್ತಾ ಇರ್ತಾನೆ. ಅದೇನು ನಿಜವಾಗ್ಲೂ ಅವನಿಗೆ ಹೊಟ್ಟೆ ನೋವುತ್ತಿದೆಯೋ ಏನೋ, ಆ ದೇವ್ರಿಗೆ ಗೊತ್ತು.
ಇದು ನಾನು
लो ये खा लो।
ಅನೋಕಲ್ಲಿ ತೊಗೊಂಡಿದ್ದು ಕ್ರೊಸಾನ್ ತರಿಸಿದ್ದೆ. ಅದಕ್ಕೆ ಇದು ಸೆಟ್ ಮಾಡ್ಕೊಂಡಿದ್ದು ನಾನು ಅಂತ ತೊಗೊಂಡೆ. ಇದನ್ನು ಫಾರ್ ಎವರ್ 21 ಅಲ್ಲ, ವೆಸ್ಟ್ ಸೈಡಲ್ಲ ಎಲ್ಲ ತೊಗೊಂಡಿದ್ದೆ ನೋಡಿ.
Down.
Artificial ಹಾಕೋದೇ ಇಲ್ಲ, ಯಾವಾಗಲೂ ಜಾಸ್ತಿ ಚಿನ್ನನೇ ಹಾಕೊಳ್ಳೋದು. ಬರೀ ಇವತ್ತು
Devi, they have to keep it in the fridge, David.
Color black.
jumki ತೆಗೆದ್ನಲ್ಲ, jumki ತೆಗೆದ್ಮೇಲೆ ಯಾರು ಸೋಂಬೇರಿತನ ಆಗ್ತಾಯಿತ್ತು.
Yes, keep it open the fridge. Come.
ಮತ್ತೆ ಚಿನ್ನ ಅದು ತಿರುಗ್ಪು ಎಲ್ಲ ತಿರುಗ್ಸೋದ್ರಲ್ಲಿ
White.
Keep it inside.
ತಕ್ಷಣ ಸಿಕ್ತು ಹಾಕೊಂಡೆ. ಆ ಕಡೆ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ?
Put in the black, white.
ಆದರೆ ಎಲ್ಲ pink colour Churidar, ಇಲ್ಲಾಂದರೆ Blue colour.
Keep it down. Down, down, down.
White.
जान ये बांधो ना ठीक से पीछे वाला।
Yay.
हाँ, बांधो रुको। चाय पी ले पहले।
Color.
ಎಲ್ಲ ಸರಿಯಾಗಿ ಕಟ್ಕೊಂಡಿರೋದು ಹೆಂಗೆಂಗೋ ಕಾಣಿಸ್ತಿದೆ.
ठीक तो है।
Four black.
ಬೇಗ ಬೇಗ ಟೀ ಕುಡ್ಕೊಂಡು ಹೊರಡೋಣ ಅಂತ ಹೊರಡ್ತಾ ಇದ್ದೀನಿ. ನೋಡಿ, ತುಂಬ ಜನ ಆ್ಯಕ್ಚುಲಿ ಕೇಳ್ತಾ ಇದ್ರಿ ನೀವು ಹ್ಯಾಂಡ್ ಬ್ಯಾಗ್ನ ಇದನ್ನು ತೋರಿಸಿ ನಿಶಾ ಅಂತ. ಇದ್ರ ಲಿಂಕ್ ಏನಿದೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಬಿಟ್ಟಿರ್ತೀನಿ ನಾನು. ಆಲ್ಡೋ ಬ್ಯಾಗ್ ಇದು, ಇವರು ಬರ್ತಡೇ ಕೊಡಿಸಿದ್ರಲ್ಲ ಅದನ್ನು.
ಇವ್ರು ಯಾವ ಆ್ಯಂಗಲಿಂದ ನಾರ್ತ್ ಇಂಡಿಯನ್ ಅನ್ಸ್ತಾರೆ ಹೇಳಿ? ನಮ್ಮ ಪಕ್ಕ ಸೌತ್ ಇಂಡಿಯನ್ ಅನ್ಸಲ್ಲ. ಹಾಂ, ಇಲ್ಲಿ ಜಾನ್ ದೇಖೋ ಇದ್ದಾರ್ ಅಲ್ಲ, ಎಷ್ಟು ಜನಕ್ಕೆ ಎಲ್ಲರೂ ಒಂಥರ ನಾನು ನಾರ್ತ್ ಇಂಡಿಯನ್ ಥರ ಕಾಣಿಸ್ತೀನಿ, ಇವರು ಸೌತ್ ಇಂಡಿಯನ್ ಥರ ಕಾಣಿಸ್ತಾರೆ ಅಂತ ಹಂಗೆ. ಇವರು ಶರ್ಟ್ ಹಾಕೊಂಡ್ರೆ ತುಂಬ ಇಷ್ಟ, ಟೀ ಶರ್ಟ್ಗಿಂತ ಶರ್ಟಲ್ಲಿ ಚೆನ್ನಾಗಿ ಕಾಣಿಸ್ತಾರೆ.
ನನಗೆ
ಅದು ವೈಟ್ ಶರ್ಟಲ್ಲಂತೂ ಯಾವುದೇ ಗಂಡು ಮಕ್ಕಳು ಅಷ್ಟೇ, ನಮ್ಮ ಅಣ್ಣಂದಿರು ಅಷ್ಟೇ ವೈಟ್ ಶರ್ಟಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಇಲ್ಲಿವರೆಗೂ ನಾನು ನಮ್ಮ ಅಣ್ಣಂದಿರು ಯಾರನ್ನೂ ತೋರಿಸಿಲ್ಲ ಅಲ್ವಾ ಅನ್ಕೋತಾ ಇದ್ದೀನಿ. ಈ ಸತಿ ರಾಖಿಗೆ ಹೋದಾಗ ರಾಖಿಗೆ ಅಲ್ಲೇ ಮೈಸೂರಲ್ಲೇ ಇರ್ತೀನಿ ಅನಿಸುತ್ತೆ. ಎಲ್ರಿಗೂ ರಾಖಿ ಕಟ್ತೀನಿ, ಅವಾಗ ತೋರಿಸ್ತೀನಿ. ಪ್ರತಿ ವರ್ಷ ರಾಖಿ ಕಟ್ತಾಯಿದ್ದೆ, ಯಾವಾಗಲೂ ಮಿಸ್ ಮಾಡ್ತಾ ಇರಲಿಲ್ಲ. ಬಟ್ ಈಗ ಮದುವೆ ಆದಮೇಲೆ ಎಲ್ಲ ತಪ್ಪೋಯ್ತು. ನೋಡೋಣ, ಇದೊಂದು ವರ್ಷ ಆದ್ರೂ ಕಟ್ಟೋಣ ಅಂತ ಅಂದ್ಕೊಂಡಿದ್ದೀನಿ.
ಇವರು ನಂಗೆ ಹೇಳ್ತಾ ಇರ್ತಾರೆ, ಯಾವಾಗಾದ್ರು ಹೊರಗಡೆ ಕರ್ಕೊಂಡು ಹೋಗ್ತೀನಿ, ಅಟ್ಲೀಸ್ಟ್ ಸಂಡೇ ಆದ್ರು ನನಗೆ ರೆಸ್ಟ್ ಕೊಡು ತಾಯಿ, ನನಗೆ ಇಡೀ ವಾರ ಡ್ರೈವ್ ಮಾಡಿ ಮಾಡಿ ಸುಸ್ತಾಗಿರುತ್ತೆ ಅಂತ. ಬಟ್ ನನಗೇನು ಗೊತ್ತಾ, ಏನಾದ್ರು ಒಂದು ತೊಗೋಬೇಕು ಅಂದರೆ ಅದನ್ನು ತೊಗೊಳ್ಳೇಬೇಕು. ಅದಕ್ಕೆ ಪಾಪ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿಪ್ಪ, ನಮ್ಮ ಕಮ್ಯುನಿಟೀಲಿ ಎಷ್ಟು ಓವರ್ ಆ್ಯಕ್ಟಿವ್ ಜನ ಇರ್ತಾರೆ ಅಂದರೆ ವೀಕೆಂಡಲ್ಲಿ ಸ್ಪೋರ್ಟ್ಸ್ ಆಡ್ತಾರೆ, ಮತ್ತು ಜುಂಬಾಗೆ ಹೋಗ್ತಾರೆ ಹೆಂಗಸರು, ಯೋಗಾಗೆ ಹೋಗ್ತಾರೆ. ನಾನು ಯಾವಾಗಲೂ ಅದೇ ಅನ್ಕೋತಾ ಇರ್ತೀನಿ, ಇವ್ರ ಹತ್ರ ಎಲ್ಲಿಂದ ನಿಜವಾಗ್ಲೂ ಅಂದರೆ ಮಕ್ಕಳು ಒಂದು ಏಜ್ ಆದಮೇಲೆ ಟೈಮ್ ಇರುತ್ತೆ, ಬಟ್ ನನಗಂತೂ ಇಷ್ಟು ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಈ ಥರ ನನಗೇನೂ ಆ್ಯಕ್ಟಿವಿಟಿ ಮಾಡೋಕ್ಕಾಗಲ್ಲ. ನನ್ನ ಪುಣ್ಯ ಇವತ್ತು ಓಪನ್ ಆಗಿದೆ ನೋಡಿ ಫರ್ನಿಚರ್ ಅಂಗಡಿ. ನಾನು ಹೊರಗಡೆಯಿಂದನೇ ನೋಡ್ಕೊಂಡಿದ್ದೆ ಆಯಿತಾ, ಈ ಥರ ಇವ್ರ ಹತ್ರ ಚೆನ್ನಾಗಿ ಅನ್ನಿಸ್ತಾ ಇತ್ತು ಪೂಜಾ ಮಂದಿರ್ ಡಿಸೈನ್ಸ್, ಅದಕ್ಕೆ ನೋಡೋಕ್ಕೆ ಅಂತ ಬಂದಿದ್ದು. ನನಗೆ ಫಸ್ಟ್ ಒನ್ನು ಮತ್ತು ಈ ಥರ್ಡ್ ಒನ್ ಇದೆ ನೋಡಿ, ನಂಗೆ ವೈಟ್ ಕಲರಲ್ಲೇ ಬೇಕಾಗಿರೋದು, ಅದಕ್ಕೆ ಅದನ್ನೇ ನೋಡ್ತಾ ಇದ್ದೀನಿ. ಸೊ ನನ್ನ ಪ್ಲ್ಯಾನ್ ಏನಪ್ಪ ಅಂದರೆ, ಈ ಥರ ನನಗೆ ಡೋರ್ ಇರೋದು ಬೇಕಾಗಿಲ್ಲ, ನನಗೆ ಡೋರ್ ಇಲ್ದಿರೋದೇ ಬೇಕಾಗಿರೋದು. ಯಾಕಂದರೆ ನನಗೆ ಜಾಗ ಜಾಸ್ತಿ ಇಲ್ಲ ಅಲ್ವಾ ನಮ್ಮ ರೂಮಲ್ಲಿ, ಅದಕ್ಕೆ ಆದಷ್ಟು ಒಂದು 6 ಅಡಿ ಎತ್ತರದ್ದು ಮತ್ತು ಅಗಲ ಒಂದೆಷ್ಟೋ ಇವ್ರು ಹೇಳಿದ್ದಾರೆ, ನಂಗೆ ಅಗಲ ನೆನಪಿಲ್ಲ, ಅಷ್ಟದ್ದು ಮಾಡ್ಸೋಣ ಅಂತ ಮಾಡಿಸ್ತಾ ಇದ್ದೀವಿ. ಸೊ ಆಲ್ಮೋಸ್ಟು ಫೈನಲೈಸ್ ಮಾಡಿಬಿಟ್ಟೆ ನಾನು ಹೋಗಿದ ತಕ್ಷಣ. ನೋಡಿ ಈ ಡಿಸೈನ್ ಏನಿದೆ ಇದನ್ನು ನಾನು ಇಷ್ಟಪಟ್ಟೆ. ಬಟ್ ನನಗೆ ಇದು ಫುಲ್ಲು ವೈಟ್ ಇದೆ ಅಲ್ವಾ, ನನಗೆ ಫುಲ್ಲು ವೈಟಲ್ಲಿ ಬೇಡ, ವೈಟ್ ಮತ್ತು ಇದು ನೋಡಿ, ಇದು ಫಸ್ಟ್ ಒನ್ ನಾನು ತೋರಿಸ್ದೆ ಅಲ್ವಾ, ಫಸ್ಟ್ ಒನ್ನು ಈ ಥರ ವೈಟು ಮತ್ತು ಟಿಂಬರ್ ಕಲರ್ ಏನಿದೆ ಅದನ್ನು ಮಿಕ್ಸ್ ಮಾಡಿ ಮಾಡ್ಕೊಡೋಕ್ಕೆ ಹೇಳಿದ್ದೀನಿ. ಸೊ ಫಸ್ಟ್ ಮತ್ತು ಥರ್ಡ್ ಒನ್ ಏನಿದೆ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಡಿಸೈನ್ ಮಾಡೋಕ್ಕೆ ಅಂತ ಈಗ ಸದ್ಯಕ್ಕೆ ಆರ್ಡರ್ ಕೊಟ್ಟಿದ್ದೀನಿ.
और ये कितना है इसका?
ये depth 16 inches.
Is 1 feet.
ಇವ್ರ ಅಂಗಡಿ ಬಂದು ತನಿಸಂದ್ರ ಇದೆ ಅಲ್ವಾ, ಅಂದರೆ ತಾವೂನ್ ರೆಸ್ಟೋರೆಂಟ್ ಏನಿದೆ ಅಲ್ಲಿ ಇರೋದು. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ನಾನು ಅಡ್ರೆಸ್ನ ಡ್ರಾಪ್ ಮಾಡ್ತೀನಿ. ಸೊ ನನಗೆ ತುಂಬ ಇಷ್ಟ ಆಯಿತು. ಸೊ ಫೈನಲೈಸ್ ಮಾಡಿ ಆರ್ಡರ್ ಕೊಟ್ಟು ಬಂದ್ವಿ ನಾವು. ಸೊ ವರಮಹಾಲಕ್ಷ್ಮಿ ಹಬ್ಬ ಏನಿದೆ ಅಲ್ವಾ, ಅಷ್ಟರೊಳಗೆ ನನಗೆ ಆರ್ಡರ್ನ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಓಕೆ ಅಂತ ಅಂದರು. ಬಂದಿದ ತಕ್ಷಣ ಉಸಿರಾಡೋಕ್ಕೂ ಟೈಮ್ ಇಲ್ಲ ನನಗೆ. ತಕ್ಷಣ ಇವನಿಗೆ ಏನಾದ್ರು ಊಟ ರಾತ್ರಿಗೆ ಮಾಡಿಕೊಡ್ಬೇಕಲ್ವ ದಿವ್ಯತ್ಗೆ, ಅದಕ್ಕೆ ರವೆ ದೋಸೆನ ಮಾಡಿಕೊಡ್ತಾ ಇದ್ದೀನಿ.
Sit down there, sit and eat.
S 1.
What is that?
1.
Chakli. Say chakli, it is a chakli.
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 ರವೆ ದೋಸೆನ ಹೆಂಗೆ ಮಾಡ್ತೀನಿ ಅಂದರೆ, ರವೆಗೆ ಸ್ವಲ್ಪನೇ ಸ್ವಲ್ಪ ಮೈದಾ ಹಾಕಿ, ಅದಾದಮೇಲೆ ಮೊಸರು ಮತ್ತು ಸ್ವಲ್ಪ ನೀರು ಹಾಕಿ ಒಂದು 15 ನಿಮಿಷ ನೆನೆಸಿಟ್ಬಿಡ್ತೀನಿ. ಆಮೇಲೆ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಮತ್ತು ಜೀರಿಗೆ ಹಾಕಿದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ. ಬಟ್ ಇವನಿಗೆ ಈರುಳ್ಳಿ ಬಾಯಿಗೆ ಸಿಕ್ಕರೆ ಇಷ್ಟ ಆಗಲ್ಲ, ಅದಕ್ಕೆ ತುಂಬ ಚಿಕ್ಕ ಚಿಕ್ಕದಾಗೆ ಹೆಚ್ಚಿಬಿಟ್ಟು ಹಾಕಿ ರವೆ ದೋಸೆ ಮಾಡಿದ್ರೆ ಇನ್ಸ್ಟೆಂಟು ಈ ದೋಸೆಗಳೆಲ್ಲ ಚೆನ್ನಾಗಿ ಅನಿಸುತ್ತೆ ಆದರೆ ಮಾಡಿದ್ರೆ.
ಒಂದು 15 ನಿಮಿಷ ನೆನೆಸಾದ್ಮೇಲೆ ರುಬ್ಬಿಡ್ತೀನಿ. ರುಬ್ಬಿದ್ರೆ ಆವಾಗ ಚೆನ್ನಾಗಿ ಬರುತ್ತೆ ನೋಡಿ. ಈ ಥರ ದೋಸೆ ಹಿಟ್ಟು ಚೆನ್ನಾಗಿ ಅನಿಸುತ್ತೆ. ಇದಕ್ಕೆ ನಾನು ಮುಂಚೆ ಹೇಳ್ದಂಗೆ ಸ್ವಲ್ಪ ಈರುಳ್ಳಿ ಮತ್ತು ಜೀರಿಗೆ ಹಾಕಿ ಉಪ್ಪು ಹಾಕಿ ಅಫ್ಕೋರ್ಸ್ ದೋಸೆ ಹಾಕಿದ್ರೆ ಸಖತ್ತು ಟೇಸ್ಟಿಯಾಗಿ, ಈಗ ಮದ್ದೂರು ವಡೆ ಟೇಸ್ಟ್ ಇರುತ್ತಲ್ಲ ಆ ಥರ ಬರುತ್ತೆ ರವೆ ದೋಸೆ ಟೇಸ್ಟ್. ನಮ್ಮ ಮಧ್ಯಾಹ್ನ ನಮಗೆ ಅಂತ ವೆಜ್ ಪಲಾವ್ ಮತ್ತು ರಾಯ್ತ ಮಾಡಿದ್ದೆ, ಅದೇ ಇದೆ, ನಾವಿಬ್ಬರು ಅದನ್ನು ತಿನ್ಕೋತೀವಿ. ದಿವ್ಯತ್ಗೆ ದೋಸೆ ಹಾಕ್ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ಭೀಮ್ ಅಮಾವಾಸ್ಯೆ ವ್ಲಾಗು ಹೆಂಗೆ ಅನಿಸ್ತು ನಿಮಗೆ, ಇಷ್ಟ ಆಯಿತಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಪ್ರತಿಯೊಂದು ಕಮೆಂಟು ಓದ್ತೀನಿ. ಲಾಸ್ಟ್ ಟೈಮ್ ಹೋಮ್ವರ್ಕ್ ತಪ್ಪು ಮಾಡಿಸಿದೆ ಅಂತ ಹೇಳಿದರೆ ಆ್ಯಕ್ಚುಲಿ ತಪ್ಪು ಮಾಡಿಸಿರ್ಲಿಲ್ಲ, ಇವನು ಬರೆಯೋದನ್ನು ನಿಮಗೆ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಮಾಡಿಸಿದ್ದೆ ಅಷ್ಟೇ. ಎನಿವೇಸ್, thanks a lot ನಿಮ್ಮ ಫೀಡ್ಬ್ಯಾಕ್ಗೆ.
Bye bye.